ಎಲ್ಲ ಹಿರಿಯ ಕಾಂಗ್ರೆಸ್ ನಾಯಕರು ಹಾಗೂ ಮತ್ತೊಮ್ಮೆ ಪ್ರಿಯಾಂಕ್ ಖರ್ಗೆಜಿ ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನ ಈ ಸಂದರ್ಭದಲ್ಲಿ ನಾವೆಲ್ಲರೂ ಸೇರಿ.
ಎಲ್ಲ ಹಿರಿಯರು, ವೇದಿಕೆ ಮುಂಭಾಗದಲ್ಲಿ ಬರ್ತಕ್ಕಂಥ ಪ್ರಿಯಾಂಕಾ ಖರ್ಗೆಜಿಯವರ ಅಭಿಮಾನಿಗಳವರು ಮತ್ತು ಆತ್ಮೀಯರೇ, ಇವತ್ತಿನ ಒಂದು ಕಾರ್ಯಕ್ರಮ ಐತಿಹಾಸಿಕ ಕಾರ್ಯಕ್ರಮ ಅಂತ ಹೇಳಿದ್ರು ಕೂಡ ಏನು ತಪ್ಪಾಗ್ಲಿಕ್ಕಿಲ್ಲ. ಇಂಥ ಕಾರ್ಯಕ್ರಮಗಳು ರಾಜ್ಯದಲ್ಲಿ ನಡೀತಕ್ಕಂಥದ್ದು ಅಪರೂಪದ ಕಾರ್ಯಕ್ರಮಗಳು. ಪ್ರಿಯಾಂಕಾ ಖರ್ಗೆಜಿ ಅವರ ಬಗ್ಗೆ ಒಂದು ಎರಡು ಮಾತುಗಳನ್ನು ಹೇಳ್ಬೇಕಂದ್ರೆ, ಸಾಮಾನ್ಯವಾಗಿ ಇತ್ತೀಚಿನ ದಿನಗಳಲ್ಲಿ ರಾಜಕಾರಣಿಗಳು ಯಾವ ಮಟ್ಟಕ್ಕೆ ಇರ್ತಾರೆ ಅಂತ ಕೇಳಿದ್ರೆ, ಅಧಿಕಾರ ಸಿಕ್ಕ ತಕ್ಷಣ ನಮ್ಮ ಮನೆಯನ್ನು ತುಂಬಿಕೊಳ್ಳಬೇಕು, ನಮ್ಮ ಅಣ್ಣ ತಮ್ಮಂದಿರನ್ನು ಸಂಸಾರವನ್ನು ಚಂದ ಮಾಡಬೇಕು, ನಮ್ಮ ವೈಯಕ್ತಿಕ ಹಿತಾಸಕ್ತಿ ಸಂಬಂಧಪಟ್ಟಂತ ಎಲ್ಲರನ್ನೂ ಕೂಡ ಸರಿಯಾಗಿ ನೋಡ್ಕೊಂಡು ಹೋಗಬೇಕು ಎಂಬುದು ಇತ್ತೀಚಿನ ದಿನಗಳಲ್ಲಿ ರಾಜಕಾರಣಿಗಳ ಒಂದು ಮಾನಸಿಕ ಸಿದ್ಧತೆ ಆಗಿದೆ. ಪ್ರಿಯಾಂಕಾ ಖರ್ಗೆಜಿ ಅವರು ಇದನ್ನು ಹೊರತುಪಡಿಸಿ ರಾಜಕಾರಣ ಅಂದರೇನು, ರಾಜಕಾರಣ ಯಾರಿಗೋಸ್ಕರ ಇರಬೇಕು, ಪ್ರಜಾಪ್ರಭುತ್ವ ಇರಬೇಕಾದ್ರೆ ಪ್ರಜಾಪ್ರಭುತ್ವದಿಂದ ಯಾವ ನಿಟ್ಟಿನಲ್ಲಿ ನಡೀಬೇಕು, ಡಾಕ್ಟರ್ BR Ambedkar ಬರ್ತಕ್ಕಂಥ ಸಂವಿಧಾನವನ್ನು ಕಾರ್ಯರೂಪಕ್ಕೆ ತರಬೇಕಾದ್ರೆ ನಾವು ಏನು ಮಾಡಬೇಕು, ಆ ನಿಟ್ಟಿನನ್ನು ಕೂಡ ಅರಿತುಕೊಂಡಂತ ಶಾಸಕರು ಅಂತ ಕೇಳಿದ್ರೆ 224 ಶಾಸಕರಲ್ಲಿ ಪ್ರಿಯಾಂಕಾ ಖರ್ಗೆ ಕೂಡ ಒಬ್ಬರು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕೆ ಈ ಮಾತು ಹೇಳ್ತೀನಿ ಕೇಳಿದ್ರೆ, ಪ್ರಿಯಾಂಕಾ ಖರ್ಗೆ ಅವರು ಪ್ರಜಾಪ್ರಭುತ್ವ ವ್ಯವಸ್ಥೆ, ಒಬ್ಬ ಶಾಸಕನಾಗಿ ಒಬ್ಬ ಸಚಿವನಾಗಿ ನಾನು ಮಾಡ್ತಕ್ಕಂಥ ಕರ್ತವ್ಯಗಳು ಏನು ಅನ್ನೋದು ಮೊಟ್ಟ ಮೊದಲ ಬಾರಿಗೆ ಅವರು ಅರಿತುಕೊಂಡಿದ್ದಾರೆ. ಸುಮಾರು ದಿನಗಳಿಂದ ಅವರು ಹುಟ್ಟಹಬ್ಬ ಆಚರಣೆ ಮಾಡ್ತಾ ಬಂದರು. ಯಾವಾಗಲೂ ಕೂಡ ಅವರು ಧಾರ್ಮಿಕವಾಗಿ ಆಚರಣೆ ಮಾಡ್ತಕ್ಕಂಥದ್ದು ಬಹಳ ಕಡಿಮೆ. ಚಿತ್ತಾಪುರಿನ ಸಾವಿರಾರು ಜನರು ಹೋಗಿ ಬೆಂಗಳೂರಲ್ಲಿ ಕೂಡ ಹುಟ್ಟಹಬ್ಬ ಆಚರಣೆ ಮಾಡ್ತಾ ಇದ್ರು. ಅವರು ಮನಸ್ಸು ಇಲ್ಲಂದ್ರೂ ಕೂಡ ಅನಿವಾರ್ಯವಾಗಿ ಅವರು ಆಚರಣೆ ಮಾಡ್ಕೊಳ್ತಾ ಇದ್ರು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಅವರು ಒಂದು ತೀರ್ಮಾನಕ್ಕೆ ಬಂದ್ರು, ಈ ಧಾರ್ಮಿಕ ಹುಟ್ಟಹಬ್ಬ ಆಚರಣೆ ಮಾಡೋದು ಬೇಡ, ನನ್ನ ಹುಟ್ಟಹಬ್ಬವನ್ನು ಸಾಮಾಜಿಕವಾಗಿ ಇರ್ತಕ್ಕಂಥ ಒಂದು ಸರಳತೆಯನ್ನು ಆಚರಣೆ ಮಾಡಿಕೊಳ್ಬೇಕು. ಆ ಸರಳತೆಯ ಹುಟ್ಟಹಬ್ಬವನ್ನು ಯಾವ ನಿಟ್ಟಿನಲ್ಲಿ ಆಚರಣೆ ಮಾಡ್ಕೊಂತೇವೆ, ಯಾರೇ ಅಭಿಮಾನಿಗಳು ಕರ್ನಾಟಕದ ರಾಜ್ಯದಲ್ಲಿರ್ತಕ್ಕಂಥ ಅಭಿಮಾನಿಗಳು ನೀವು ಹುಟ್ಟಹಬ್ಬ ಯಾವ ನಿಟ್ಟಿನಲ್ಲಿ ಆಚರಣೆ ಮಾಡ್ಬೇಕಂತ ಕೇಳಿದ್ರೆ ಅದು ಕಡು ಬಡವರಿಗೆ ಶಿಕ್ಷಣಕ್ಕೆ ಸೀಮಿತವಾಗಿರೋ ಮಾತು ಕೂಡ ಅರಿತುಕೊಂಡ್ಬಿಟ್ಟು ಇವತ್ತು 46ನೇ ಹುಟ್ಟಹಬ್ಬ ಶುಭ ಸಂದರ್ಭದಲ್ಲಿ ಚಿತ್ತಾಪುರ ಮತಕ್ಷೇತ್ರದಲ್ಲಿ ಬರ್ತಕ್ಕಂಥ 15 ವಸತಿ ಶಾಲೆಗಳು, ಪ್ರೌಢಶಾಲೆಗಳು ಒಳಗೊಂಡಂತೆ 1500 ಬುಕ್ಗಳನ್ನು ವಿತರಣೆ ಮಾಡಿದರು.
ಎಂತ ಬುಕ್ಗಳನ್ನು ವಿತರಣೆ ಮಾಡ್ತಾರೆ ಅಂತ ಕೇಳಿದ್ರೆ, ನಮ್ಮ ಭಾಗ ಶೈಕ್ಷಣಿಕವಾಗಿ ಹಿಂದುಳಿದಿದೆ, ಇದಕ್ಕೇನಾದರೂ ಕೂಡ ಸಹಕಾರ ಮಾಡಬೇಕು, ನಮ್ಮ ತಾಲೂಕು ಶೈಕ್ಷಣಿಕವಾಗಿ ಮುಂದೆ ತರಬೇಕೆಂಬ ಏಕೈಕ ದೃಷ್ಟಿಯಿಂದ 1500 ಬುಕ್ಗಳನ್ನು ವಿತರಣೆ ಮಾಡಿದರು. ಎಂತ ಬುಕ್ಗಳನ್ನು ಕೇಳಿದ್ರೆ, ಯಾರು ನಾವು ಸ್ವಂತ ದುಡ್ಡು ಕೊಟ್ಟನ್ನು ಪುಸ್ತಕಗಳನ್ನು ಖರೀದಿ ಮಾಡಕ್ಕೆ ಆಗಂಗಿಲ್ಲ ಅಂತವರು ಶಿಕ್ಷಣ ವಂಚಿತ ಆಗಬಾರ್ದು. ಕಾಂಪಿಟೇಟಿವ್ ಎಕ್ಸಾಮ್ ಬರಬೇಕಾದ್ರೆ ಇವತ್ತು ಪೈಪೋಟಿ ಯಾವ ಮಕ್ಕಳು ಕೂಡ ಇವತ್ತು ಸರ್ಕಾರಿ ನೌಕರಿ ಸಿಗಬೇಕು, ಆರ್ಥಿಕ ಅಭಿವೃದ್ಧಿ ಹೊಂದಬೇಕಂದ್ರೆ ನಾವು ಬರೀ ಭಾಷಣ ಮಾಡೋದ್ರಿಂದ ಮುಖಾಂತರ ಆಗಲಿ ಸರ್ಕಾರದಿಂದ ಆಗಲಿ ಮಾಡೋಕ್ಕೆ ಸಾಧ್ಯತೆ ಇಲ್ಲ. ನಮ್ಮ ನಮ್ಮ ಆರ್ಥಿಕ ಅಭಿವೃದ್ಧಿಯನ್ನು ನಮ್ಮ ಕಾಲ ಮೇಲೆ ನಾವು ನಿಂತುಕೊಂಡ್ರೆ ಮಾತ್ರ ನಮ್ಮ ಆರ್ಥಿಕ ಅಭಿವೃದ್ಧಿ ಹೊಂದೋ ಸಾಧ್ಯತೆಯ ಮಾತು ಕೂಡ ಪ್ರಿಯಾಂಕ ಖರ್ಗೆ ಅವರು ಸರಿಯಾಗಿ ತಿಳ್ಕೊಂಡ್ಬಿಟ್ಟು ಅವ್ರು ಏನ್ ಮಾಡಿದ್ರು ಅಂತ ಕೇಳಿದ್ರೆ, ಪ್ರೌಢಶಾಲೆ ಅಂತಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಮತ್ತು ಕಾಲೇಜ್ ಅಂತಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ CS competitive ಮಾಡ್ತಕ್ಕಂಥ ಪುಸ್ತಕಗಳು ಉದಾಹರಣೆಗೆ ಆತ್ಮೀಯರಂತ ಮರೆಪಳ್ಳಿ ಕೂಡ ಸ್ವಾಗತ. ಯಾಕಂತ ಕೇಳಿದ್ರೆ, ಇವಾಗ ಬುಕ್ಸ್ಗಳು ಯಾಕೆ ಕೊಡ್ತಾ ಇದ್ದಾರೆ ಅಂತ ಕೇಳಿದ್ರೆ, ತಾವೆಲ್ಲರೂ ಕೂಡ ಕಾಂಪಿಟೇಟಿವ್ ಎಕ್ಸಾಮ್ ಬರ್ಬೇಕಾದ್ರೆ FDC ಆಗಿರ್ಬೋದು, PS ಆಗಿರ್ಬೋದು, IAS ಆಗಿರ್ಬೋದು, KAS ಆಗಿರ್ಬೋದು, ಬ್ಯಾಂಕ್ ಎಕ್ಸಾಮ್ ಆಗಿರ್ಬೋದು, ಯಾವುದೇ ಎಕ್ಸಾಮ್ ಇರ್ಬೇಕಾದ್ರೆ ಇವತ್ತು ಹೆಂಗಂತ ಕೇಳಿದ್ರೆ, ಸುಮಾರು ವರ್ಷಗಳ ಹಿಂದೆ ಒಂದು ಕಾಲ ಇತ್ತು, ಪ್ರಿಯಾಂಕಾ ಸರ್ ಲೆಟರ್ ಕೊಟ್ಟರೆ ನೌಕರಿ ಆಗ್ತದ್ರೆ, ಮಲ್ಲಿಕಾರ್ಜುನ ಖರ್ಗೆ ಸರ್ ಕೊಟ್ಟರೆ ಲೆಟರ್ ಆಗ್ತದ್ರೆ, ಮೋದಿ ಕೊಟ್ಟರೆ ಆಗ್ತದ್ರೆ, ಮತ್ತೆ ರಾಜಕಾರಣಿ ಕೊಟ್ಟರೆ ನೌಕರಿ ಆಗ್ತದೆ ಮಾತು ಕೂಡ 10 ವರ್ಷಗಳ ಹಿಂದೆ ಇತ್ತು. ನಂತರದ ದಿನಗಳಲ್ಲಿ ನಾವು ದುಡ್ಡು ಕೊಟ್ಟು ನೌಕರಿ ಪಡಬಹುದು, ಶ್ರೀಮಂತರ ಮಕ್ಕಳಿಗೆ ನೌಕರಿ ಸಿಗ್ತಾ ಮಾತು ಕೂಡ ಒಂದು ಕೆಲವು ವರ್ಷಗಳ ಬೆನ್ನಿಡ್ತು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ತಾಯಂದ್ರೆ ತಾವು ತಿಳ್ಕೊಳ್ಬೇಕು, ತಮ್ಮ ಮಕ್ಕಳಿಗೆ ಯಾವುದೇ ಕಾರಣ ಕೂಡ ಶಿಕ್ಷಣದಿಂದ ವಂಚಿತರಾಗಲಿಕ್ಕೆ ಅವಕಾಶ ಮಾಡಿಕೊಳ್ಬಾರ್ದು. ನಾವು ಏನಾದ್ರೂ ಕೂಡ ಆರ್ಥಿಕ ಅಭಿವೃದ್ಧಿ ಹೊಂದಬೇಕು ಅಂದ್ರೆ ಒಂದೇ ಒಂದು ದಾರಿ, ನಾವು ಶಿಕ್ಷಣದ ಮಾರ್ಗ ಇಡಬೇಕು. ಶಿಕ್ಷಣದ ಮಾರ್ಗ ಇತ್ತೀಚಿನ ದಿನಗಳಲ್ಲಿ ಸರ್ಕಾರ ಹೆಂಗಿದೆ ಅಂತ ಕೇಳಿದ್ರೆ, ಯಾರೂ ಕಷ್ಟಪಡಬೇಕಾಗಿಲ್ಲ. ಎಷ್ಟೋ ಚಿತ್ತಾಪುರ ತಾಲೂಕಿನಲ್ಲಿ ಪ್ರಿಯಾಂಕ ಖರ್ಗೆ ಅವರು 12 ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳು ಮಾಡಿದ್ರು. ಒಂದೊಂದು ಶಾಲೆಯಲ್ಲಿ 150 ಮಕ್ಕಳು, ಅಂದ್ರೆ ಸುಮಾರು 2000 ಮಕ್ಕಳು ಕೂಡ ವಸತಿ ಶಾಲೆಯಲ್ಲಿ ಓದ್ತಕ್ಕಂಥ ವ್ಯವಸ್ಥೆ ಮಾಡಿದ್ರು. ಯಾರ್ಯಾರು ಸಲ್ಬೇಕಾದ್ರೆ ಪ್ರಿಯಾಂಕ ಖರ್ಗೆ ಸಲ್ಬೇಕಾಗಿದೆ. ಅಂದ್ರೆ ನಾನು ಏನೇನದು ಅರ್ಥ ಅಂತ ಕೇಳಿದ್ರೆ, ಶಿಕ್ಷಣ ಬಗ್ಗೆ ಆಸಕ್ತಿ ಎಷ್ಟಿದೆ, ಶಿಕ್ಷಣ ಜೊತೆಯಲ್ಲೇ ಕೂಡ ಬಡ ಮಕ್ಕಳು, ಮಧ್ಯಮ ಮಕ್ಕಳ ಒಂದು ಆರ್ಥಿಕ ಅಭಿವೃದ್ಧಿಯನ್ನು ಯಾವ ನಿಟ್ಟಿನಲ್ಲಿ ಮಾಡಬೇಕು, ಶಿಕ್ಷಣ ಸುಧಾರಣೆ ಮಾಡಿದ್ರೆ ಮಾತ್ರ ಸಾಧ್ಯ ಅಂತ ತಿಳ್ಕೊಂಡ್ಬಿಟ್ಟು 12 MDR ಶಾಲೆಗಳನ್ನು ಚಿತ್ತಾಪುರ ತೆಗೆದರು. ಅದಕ್ಕೆಲ್ಲ ಕಾರಣಭೂತರು ಕೂಡ ವೇದಿಕೆ ಮುಂಭಾಗದಲ್ಲಿ ಮೇಲ್ಗಡೆ ಕುಂತಂತಾಗಿರ್ಬೋದು, ಅದು ವೇದಿಕೆ ಮುಂಭಾಗದಲ್ಲಿ ಕುಂತಿರ್ತಕ್ಕಂಥ ಆಳಾಗಿರ್ಬೋದು. ಒಂದು ವೇಳೆ ಪ್ರಿಯಾಂಕ ಖರ್ಗೆ ಅವರಿಗೆ ತಾವು ಯಾರು ಕೂಡ ಆಶೀರ್ವಾದ ಮಾಡಿಲ್ಲ ಅಂದ್ರೆ ಚಿತ್ತಾಪುರ ಈ ಮಟ್ಟಕ್ಕೆ ಬೆಳಗ್ಗೆ ಸಾಧ್ಯತೆ ಮಾತು ಕೂಡ ನಾವು ಅರ್ಥ ಮಾಡಿಕೊಳ್ಬೇಕಾಗಿದೆ. ತಾವೆಲ್ಲರೂ ಕೂಡ ಅಭಿನಂದನೆ ಹೇಳ್ತೇನೆ. 18 ವರ್ಷ ನಿರಂತರವಾಗಿ ಅವರು ಅಧಿಕಾರ ಕೊಟ್ಟರೆ ಸ್ವಾರ್ಥಕವಾಯಿತು. ತಾವು ಕೂಡ ಅದೇ ನಿಟ್ಟಿನಲ್ಲಿ ಮುಂದೂ ಕೂಡ ಪ್ರಿಯಾಂಕ ಖರ್ಗೆ ಆಶೀರ್ವಾದ ಮಾಡೋ ಜೊತೆಯಲ್ಲೇ ಕೂಡ ಇವತ್ತು ಪ್ರಿಯಾಂಕ ಖರ್ಗೆ ಅವರು ಮಧ್ಯಾಹ್ನ ಮಿತ್ರರು ಮಾತಾಡ್ತೀನಿ. ಯಾಕಂತ ಕೇಳಿದ್ರೆ ನಾನು ತಮಾಷೆ ಮಾಡಿದೆ, ಅವ್ರು ಸನ್ಮಾನ ಸರಿಯಾಗಿ ಮಾಡಿದ್ರೆ ಅವ್ರು ಹೆಚ್ಚಿಗೆ ಪೇಪರ್ ಅಲ್ಲಿ ಬರೀತಾರಂತ. ನಾ ಇನ್ನೊಂದು ಮಾತು ಹೇಳ್ತೀನಿ, ಪ್ರಿಯಾಂಕಾ ಖರ್ಗೆ ಅವರು ಇವತ್ತಿನ ಇತಿಹಾಸ ಚಿತ್ತಾಪುರದಲ್ಲಿ ಆಡ್ತಕ್ಕಂಥ ಅಭಿವೃದ್ಧಿಯವರು ಇವತ್ತು ಆ ಹುಟ್ಟಹಬ್ಬ ಸಂದರ್ಭದಲ್ಲಿ ನಡೆದುಕೊಂಡಂತ ದಾರಿಗಳನ್ನು ಸವಿಸ್ತರವಾಗಿ ಬರೆಯುವ ಪತ್ರಿಕೆಯನ್ನು ಬರೆಯುವುದರ ಮುಖಾಂತರ ಅವ್ರು ಮಾಡ್ತಕ್ಕಂಥ ಕೆಲಸಗಳು ಇಡೀ ಕರ್ನಾಟಕ ರಾಜ್ಯಕ್ಕೆ ಮಾದರಿ ಆಗಂಗೆ ಪತ್ರಿಕೆಯಲ್ಲಿ ಬರೀ ಅಂತ ಹೇಳ್ಬಿಟ್ಟು ಪತ್ರಿಕೆ ಮಾದರಿ ವಂದಿಸಿ, ಅದೇ ನಿಟ್ಟಿನಲ್ಲಿ ಕೂಡ ಬಿಎಲ್ಒ ಸಂಘಟನೆಯವರು ಕೂಡ ಒಂದು ತೀರ್ಮಾನಕ್ಕೆ ಬಂದರು. ಪ್ರಿಯಾಂಕಾ ಖರ್ಗೆಜಿಯವರ ಒಂದು ಹುಟ್ಟಹಬ್ಬ ಯಾವ ನಿಟ್ಟಿನಲ್ಲಿ ಆಚರಣೆ ಮಾಡಬೇಕು ಅಂತ ಕೇಳಿದ್ರೆ, ಕಡು ಬಡವರಿಗೆ, ಮಧ್ಯಮ ವರ್ಗದವರಿಗೆ ಒಂದು ಸೀರೆ ಸೀರೆ ಹಂಚುವ ಮುಖಾಂತರ ಆಗಿರ್ಬೋದು, ಅನ್ನದಾನ ಮಾಡುವ ಮುಖಾಂತರ ಆಗಲಿ ಅವರನ್ನು ಆ ಕಾರ್ಯಕ್ರಮ ಯೋಜನೆ ಮಾಡಿದ್ದಾರೆ. ಹಾಗಾಗಿ ಪ್ರಿಯಾಂಕಾ ಖರ್ಗೆ ಪರವಾಗಿ ಮತ್ತು ನಮ್ಮ ಪಕ್ಷದ ಪರವಾಗಿ ಕೂಡ ದಲಿತ ಸಂಘರ್ಷ ವಂದಿಸುವ ಮುಖಾಂತರ ಮಾತಾಡಲಿಕ್ಕೆ.
ಬಹುಶಃ ನಾವು ಟಿವಿ ಒಳಗೆ ನೋಡ್ತಿರ್ತೀವಿ, ಒಬ್ಬ MLA ಇರ್ಬೋದು, ಒಬ್ಬ ಮಂತ್ರಿ ಇರ್ಬೋದು, ಅವರ ಹುಟ್ಟು ಹಬ್ಬ ಬಂತು ಅಂತಂದ್ರೆ ಅವ್ರ ಹೆಂಡತಿಗೆ 1 ಕೋಟಿ ರೂಪಾಯಿದ ಕಾರ್ ಕೊಡಿಸೋದು ನೋಡಿ, ಏನೋ ಹೆಂಡತಿ ಕೋಟಿ ಅಥವಾ 2 ಕೋಟಿ ಆಗಲಿ ಒಂದು 2 ಲಕ್ಷದ ಸೀರೆ ಆಗಿ ಕೊಡಿಸುವುದನ್ನ ನಾವು ನೋಡೀವಿ. ಆದ್ರೆ ಇವತ್ತು ನಮ್ಮ ಹುಟ್ಟು ಹಬ್ಬವನ್ನು ಆಚರಣೆ ಮಾಡಿದ್ದಾರೆ. ನಾನು ಮಲ್ಲಿಕಾರ್ಜುನ್ ಬೆಣ್ಣೂರು ಹಬ್ಬವನ್ನೇ ಆಚರಣೆ ಮಾಡ್ಕೊಳ್ಳೋದಿಲ್ಲ ಅಂತ ಹೇಳ್ಯಾರ ಅಂದಾಗ, ಮತ್ ನೀವ್ಯಾಕೆ ಮಾಡಕತ್ತೀರಿ ಅಂದಾಗ ಅವ್ರಂದ್ರು, ಒಂದ್ ವೇಳೆ ನೀವು ಅಭಿಮಾನ ನನ್ನ ಮೇಲಿನ ಪ್ರೀತಿಗೆ ಮಾಡುವುದೇ ಆದ್ರೆ ನೀವೇನ್ ಮಾಡ್ಬೇಕು ಅಂತ ಕೇಳಿದ್ರೆ ಹೋಗಿ ಹೋಗಬೇಡ್ರಿ, ಆಶೀರ್ವಾದ ಇರುವಂತ ಆ ತಾಯಂದಿರಿಗೆ ಒಂದು ಸೀರೆಯನ್ನಾಗ್ಲಿ, ಒಂದು ಅನ್ನವನ್ನಾಗ್ಲಿ, ಒಂದು ಅದೇ ನನ್ನ ನಿಜವಾದ ಹುಟ್ಟು ಹಬ್ಬವನ್ನು ನಾನು ಆಚರಣೆ ಮಾಡಿಷ್ಟು ಖುಷಿ ಆಗ್ತದೆ ಅನ್ನುವಂತಹ ಮಾತನ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೂಡ ಅದನ್ನೇ ಹೇಳ್ತಾರೆ. ಅವರೊಂದು ಬಹಳ ಸುಂದರವಾದ ಮಾತು ಹೇಳ್ತಾರೆ, ಎಲ್ಲಾ ಸಮಾಜಕ್ಕೂ ಶಿಕ್ಷಣ ಬಹಳ ಮುಖ್ಯ ಅಂತ ಹೇಳ್ತಾರೆ ಅವ್ರು. ಏನೋ ಎಲ್ಲಾ ಸಮಾಜಕ್ಕೆ ಶಿಕ್ಷಣ ಬಹಳ ಮುಖ್ಯ. ಹಾಗೆ ಯಾಕೆ ಅಂತ ಕೇಳಿದ್ರೆ, ನಿಮ್ಮ ಹತ್ರ 2 ರೂಪಾಯಿ ಇತ್ತು ಅಂತಂದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ, ನಿಮ್ಮ ಕಿಸ್ತೊಳಗೆ 2 ರೂಪಾಯಿ ಇತ್ತು ಅಂತಂದ್ರೆ ಏನ್ ಮಾಡ್ಬೇಕು ನೀವು ಅಂತ ಕೇಳಿದ್ರೆ, 1 ರೂಪಾಯಿ ಕೊಟ್ಟು ಅನ್ನ ತಗೊಳ್ರಿ, ಬದುಕಕ್ ಬೇಕಲ್ಲ, 1 ರೂಪಾಯಿ ಕೊಟ್ಟು ಅನ್ನ ತಗೊಳ್ರಿ, ಇನ್ನೊಂದು ರೂಪಾಯಿ ಉಳಿತದಲ್ಲ, ಆ ರೂಪಾಯಿಯಿಂದ ಏನ್ ಮಾಡಿ ಒಂದು ಪುಸ್ತಕವನ್ನ ತಗೊಳ್ರಿ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ರು. ಅನ್ನ ಏನ್ ಮಾಡ್ತದೆ ಅಂತ ಕೇಳಿದ್ರೆ, 1 ರೂಪಾಯಿ ಕೊಟ್ಟು ತಗೊಂಡ ಅನ್ನ ನಮ್ಮನ್ನ ಬದುಕಿಸ್ತದೆ, 1 ರೂಪಾಯಿ ಕೊಟ್ಟು ತಗೊಂಡಿರುವಂತಹ ಪುಸ್ತಕ ನಮ್ಮನ್ನ ಬದುಕುವ ದಾರಿಯನ್ನು ತೋರಿಸ್ತದೆ, ಅದಕ್ಕೆ ಒಂದು ಪುಸ್ತಕ ತಗೊಳ್ರಿ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ರೆ, ನಮ್ಮ ಪ್ರಿಯಾಂಕಾ ಖರ್ಗೆ ಅವರು ಕೂಡ ಅದೇ ದಾರಿಯಲ್ಲಿ ಹೋಗ್ತಾ ಇದ್ದಾರೆ. ನೀವೇನೂ ಮಾಡಬೇಡ್ರಿ, ಬಡವರಿಗೆ, ತಂದೆ ತಾಯಿಗಳಿಗೆ, ಮಕ್ಕಳಿಗೆ, ಅನಾಥ ಅಂಧ ಮಕ್ಕಳಿಗೆ ಪುಸ್ತಕ ಕೊಡ್ರಿ, ಅನ್ನ ಕೊಡ್ರಿ, ಸೀರೆ ಕೊಡ್ರಿ, ಅವ್ರ ಆಶೀರ್ವಾದ ಯಾವತ್ತೂ ನನ್ನ ಮೇಲೆ ಇರಲಿ ಅನ್ನುವಂತ ಆಶೆ ಇಟ್ಕೊಂಡು ಇವತ್ತು ಬಹಳ ಹೃದಯ ಸ್ಪರ್ಶಿವಾಗಿರುವಂತ ಈ ಹುಟ್ಟು ಹಬ್ಬವನ್ನು ಏನು ಆಚರಣೆ ಮಾಡಿಕೊಂಡಿದ್ದಾರಲ್ಲ, ನಿಜವಾಗಿ ಕೂಡ ನಮಗೆ ಬಹಳ ಸಂತೋಷ.
ಇವತ್ತು ನಮ್ಮ ಚಿತ್ತಾಪುರ ಕ್ಷೇತ್ರ ಪ್ರಿಯಾಂಕಾ ಖರ್ಗೆ ಅವರು ಯಾವಾಗ ಆರಿಸಿ ಬಂದ್ರು ಆವಾಗಲಿಂತ್ರ ಎಷ್ಟು ಅಭಿವೃದ್ಧಿ ಆಗಿದೆ ಅನ್ನುವಂತಹದ್ದನ್ನ ಬಹುಶಃ ನಿಮಗೆಲ್ಲ ಗೊತ್ತಿರುವಂತಹ ವಿಷಯ. ಯಾಕಂದ್ರೆ ನಾನು ಹೇಳುದ್ರಲ್ಲಿ ನೀವು ಚಿತ್ತಾಪುರ ಕ್ಷೇತ್ರದಲ್ಲಿರುವ ಪ್ರತಿಯೊಂದು ಹೊಸ ಕಟ್ಟಡಗಳಿಗೆ ಹೋಗಿ ನೀವು ಕಿವಿ ಹಚ್ಚಿದ್ರೆ ಏನ್ ಹೇಳ್ತದ? ಗೋಲ್ ಗುಮ್ಮಟದಾಗ ಒದರಿದ್ರೆ ಎಷ್ಟು ಸಲ ಒದರ್ತದ? ಒದರಿದ್ರೆ 7 ಸಲ ಒದರ್ತದ. ಅವ್ರು ನೋಡಿ ಬಂದಾರ ಪಾಪ, 7 ಸಲ ಒದರ್ತದ. ಆಗ ನಮ್ಮ ಚಿತ್ತಾಪುರ ಕ್ಷೇತ್ರದಲ್ಲಿ ಯಾವುದೇ ಗೋಡೆಗೆ ಹೋಗಿ, ಯಾವುದೇ ಸರ್ಕಾರದ ಬಿಲ್ಡಿಂಗ್ ಹೋಗಿ ನೀವು ಕಿವಿ ಹಚ್ಚಿದ್ರೆ ಏನ್ ಹೇಳ್ತದ ಅಂತ ಕೇಳಿದ್ರೆ ಪ್ರಿಯಾಂಕಾ ಖರ್ಗೆ, ಪ್ರಿಯಾಂಕಾ ಖರ್ಗೆ ಅನ್ನುವಂತ ಶಬ್ದ ಹೇಳ್ತದೆ. ಅಂತ ಅಭಿವೃದ್ಧಿಯ ಹರಿಕಾರ ಪ್ರಿಯಾಂಕಾ ಖರ್ಗೆಜಿ ಅವರ 46ನೇ ಹುಟ್ಟು ಹಬ್ಬವನ್ನ ಅವರ ಅಭಿಮಾನಿ ಬಳಗ ಎಲ್ಲರೂ ಕೂಡಿಕೊಂಡು ಬಹಳ ಅರ್ಥಪೂರ್ಣವಾಗಿ ನೀವೆಲ್ಲ ಮಾಡ್ತಾ ಇದ್ದೀರಿ. ನಾವೆಲ್ಲ ಹೋಗೋ ಅವಸರದೊಳಗದ್ದೀರಿ.